R C B ಅದೊಂದು ನಮ್ಮ ಹೆಮ್ಮೆ ಟೀಮ್. ಹಾಂ ಸರ್, ಆರ್ ಸಿ ಬಿನೇ ಸರ್. ಸ್ಮೃತಿ ಮಂದಾನ ಕ್ಯಾಪ್ಟನ್. ಹಾಂ.
ಸರ್, R C B. ಯಾಕಂದರೆ Bengaluru ಯವರಾಗಿ ನಾವು Bengaluru ಟೀಮಿಗೆ ಸಪೋರ್ಟ್ ಮಾಡಿಲ್ಲ ಅಂದರೆ ಏನಂತೀರ? ಹಾಂ, ಇವತ್ತು ನಮ್ಮ ಸ್ಮೃತಿ ಮಂದನ, ಸೂಪರ್ ಡಿವೈನ್ ಒಳ್ಳೆ ಸ್ಕೋರಿಂಗ್ ಮ್ಯಾಚ್ ಅಂತ ಹೇಳ್ಬೋದು. ಯಾಕಂದರೆ Bengaluru ಪಿಚ್ಚು ಚೆನ್ನಾಗಿದೆ, ಬ್ಯಾಟಿಂಗ್ ಪಿಚ್ ಅಲ್ವಾ, ಸೊ ಅದಕ್ಕೆ ಸೂಪರಾಗಿ ಆಡ್ತಾರೆ ಅಂತ ಹೇಳ್ಬೋದು. ಚೆನ್ನಾಗಿದೆ ಗೇಮ್ ಅಂದಮೇಲೆ ಅಪೋಸಿಟು ಚೆನ್ನಾಗಿರುತ್ತೆ, ನಮ್ಮದು ಚೆನ್ನಾಗಿರುತ್ತೆ. ಸೊ ಗೆಲ್ಲೋದು ಮಾತ್ರ ನಾವೇ ಯಾವತ್ತಿದ್ದರೂ. ಜೈ ಆರ್ ಸಿ ಬಿ ನಮ್ಮದೇ. ಲೇಡೀಸ್ ಇರೋದ್ರಿಂದ ಒಂದು ಒನ್ ಏಯ್ಟಿ ಒನ್ ನೈಂಟಿವರೆಗೂ ಹೊಡಿಬೋದು sir.
R C B sir. ಹಾಂ ಸರ್, ಸ್ಮೃತಿ ಮಂದಾನ ಸರ್. ಹಾಂ ಸರ್, ಹಾಂ ಸರ್. ಅವ್ರು ಒಳ್ಳೆ ಆಟಗಾರ ಸರ್. ಅವರು ತುಂಬ ಬ ತುಂಬ ಇಂಟರ್ನ್ಯಾಷನಲ್ ಮ್ಯಾಚ್ಗಳು ನೋಡಿದ್ವಿ, ಭಾಳ ಚೆನ್ನಾಗಿ ಆಡ್ತಾರೆ ಅವರು. ಅವ್ರ ಮೇಲೆ ಭಾಳ ನಂಬಿಕೆ ಇದೆ ಸರ್ ನಮ್ಗೆ. ಹ್ಞೂ ಸರ್, ನೋಡ್ತಾ ಇರ್ತೇವೆ ನಾವು. ಒನ್ ನೈಂಟಿ ಸರ್. ಹಾಂ ಸರ್, ಹಾಂ ಸರ್.
ನಮಸ್ಕಾರ ಸರ್. ಆರ್ ಸಿ ಬಿ ಗೆಲ್ಬೇಕು ಇವತ್ತು. ಹಾಂ, ತುಂಬ ಎಕ್ಸೈಟ್ ಆಗಿದ್ದೀವಿ ಸರ್. ಇವತ್ತು ಸೋಫಿ ಡಿವೈನ್ ಆಡ್ತಾರೆ, ಒಳ್ಳೆ ಆಲ್ರೌಂಡ್ರು. ಈ ಸ್ಟೇಡಿಯಮಲ್ಲಿ ಒಳ್ಳೆ ರೆಕಾರ್ಡ್ ಇದೆ ಅವ್ರಿಗೆ, ಸೊ ಅವ್ರು ಆಡ್ಬೋದು ಅನ್ಸುತ್ತೆ. ಚೆನ್ನಾಗಿದ್ದಾರೆ, ಬಟ್ ಆರ್ ಸಿ ಬಿನೇ ಗೆಲ್ಲೋದು ಸರ್ ಇವತ್ತು. ಆ, ಈ ಸ್ಟೇಡಿ ಈ ಪಿಚ್ಚಲ್ಲಿ ಒನ್ ಏಯ್ಟಿ ಒನ್ ನೈಂಟಿ ಬೇಕೇ ಬೇಕು ಸರ್.
ಸ್ಮೃತಿ ಮಂದಾನ, ಸೋಫಿ ಡಿವೈನ್ ಈ ಸಲ ಪಕ್ಕಾ ಗೆಲ್ತಾರೆ. ಎಸ್, ಹೌದು ಹೌದು. ಆ, ಎಲ್ಲ ಮ್ಯಾಚೆಲ್ಲ ಆದಷ್ಟು ಮ್ಯಾಚ್ ನೋಡಲೇಬೇಕು, ಗೆಲ್ಲಲೇಬೇಕು ಅಷ್ಟೇ. ಹೌದು, ಮ್ಯಾಚಲ್ಲೇ ಇದ್ರೂ ಹೋಗೋದು ಅಷ್ಟೇ. Thank you.
ಇವತ್ತಿನ ಮ್ಯಾಚು ಫಸ್ಟ್ ಮ್ಯಾಚ್ ಆಗಿರೋದ್ರಿಂದ ನಮ್ಮ R C B full excite ಆಗಿದ್ವಿ. So ಏನಾಗುತ್ತೋ ಏನೋ ನೋಡಬೇಕು. ಫಸ್ಟ್ ಮ್ಯಾಚ್ ಗೆಲ್ತೀವಿ ನಾವು, ಆರ್ ಸಿ ಬಿನೇ ಗೆಲ್ಲಿಬೇಕು ಫಸ್ಟ್ ಮ್ಯಾಚ್. ಈ ಸಲ ಕಪ್ ನಮ್ಮದೇ.
ಕಪ್ ನಮ್ಮದೇ. ಸೋಫಿ ಡಿವೈನ್.
ನಮಗೆ ಸ್ಮೃತಿ ಮಂದಾನನೇ ಆಡ್ಬೇಕು ಇವತ್ತು. ಹೌದು.
ಒಬ್ಬರೇ ಆಡಿದ್ರೆ ಆಗಲ್ಲ, ಎಲ್ಲರೂ ಆಡಬೇಕು. ಸೋಫಿ ಡಿವೈನ್ ಆಡಬೇಕು.
ಆದರೆ ಅವಳೇ ಜಾಸ್ತಿ ರನ್ ಹೊಡಿಬೇಕು.
ಹಾಂ, ಬಿಗ್ ಸ್ಕೋರ್ ಇರಬೇಕು. ಬೌಲಿಂಗ್ ಚೆನ್ನಾಗಿ ಮಾಡಿದ್ರೆ ಬಿಗ್ ಸ್ಕೋರ್ ಹೊಡಿಬೇಕು, ಪ್ಲಸ್ ಬೌಲಿಂಗ್ ಚೆನ್ನಾಗಿ ಮಾಡಬೇಕು.
ಮ್ಯಾಚ್ ನೋಡಿದ್ವಿ. ಹಾಂ.
ಅವರು ಆಪೋಸಿಟ್ ಟೀಮ್ ಬಗ್ಗೆ ನಾವು ಮಾತಾಡೋದಿಲ್ಲ, ಯಾವಾಗಿದ್ರು ಆರ್ ಸಿ ಬಿನೇ. ಆಪೋಸಿಟ್ ಈ ಸಲ ಕಪ್ ನಮ್ದೇ. ಜೈ R C B, R C B.
ಅದನ್ನು ಆರ್ ಸಿ ಬಿನೇ ಗೆಲ್ಲೋದು, ಅದರಲ್ಲೇನು ಡೌಟೇ ಇಲ್ಲ. ಎಷ್ಟು ಸಲ ನಾವು ಸೋತ್ರು ಗೆದ್ರು ಹೇಳೋದೊಂದೇ, ಈ ಸಲ ಕಪ್ ನಮ್ಮದೇ, ಹಂಡ್ರೆಡ್ ಪರ್ಸೆಂಟ್.
ಸ್ಮೃತಿ ಮಂಧಾನ. ಅವ್ರು ಚೆನ್ನಾಗಿ ಮಸ್ತ್ ಆಡ್ತಾರೆ ಅದಕ್ಕೆ. ಹಾಂ, ಪಕ್ಕ. ಹಾಂ, thank.